ನಮಸ್ಕಾರ ಎಲ್ರಿಗೂ, ನಾನು ಮಮತಾ. ಇವತ್ತು ಎರಡು ರೆಸಿಪಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಕಡಲೆಕಾಳು ಮತ್ತು ಬಟಾಣಿ ಕಾಳನ್ನು ಸೇರಿಸಿ ಇವತ್ತು ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಅಂದರೆ ಮಸಾಲ ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗೆ ಅದ್ರ ಜೊತೆ ತುಂಬ ಜನಕ್ಕೆ ರಾಗಿ ಮುದ್ದೆ ಮಾಡೋಕ್ಕೆ ಬರೋದಿಲ್ಲ ಅಂತ ಅಂತ ಹೇಳ್ತಾರೆ. ಹಾಗಾಗಿ ಈಸಿಯಾಗಿ ರಾಗಿ ಮುದ್ದೆನ ಯಾವ ಥರ ಮಾಡೋದಂತ ಅಂದ್ಬಿಟ್ಟು ಇವತ್ತಿನ ರೆಸಿಪಿ ಜೊತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನಿಲ್ಲಿ ಕಡಲೆಕಾಳು ಮತ್ತು ಬಟಾಣಿ ಕಾಳನ್ನು ರಾತ್ರಿಯೇ ಇಲ್ಲಿ ನೆನೆಸಿಟ್ಟಿದ್ದೆ. ಇವಾಗ ಅದನ್ನ ನೀರೆಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಇವಾಗ ನಾನಿಲ್ಲಿ ಈರುಳ್ಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗಂತೂ ಶೀತದ ಟೈಮಲ್ಲಿ ಈರುಳ್ಳಿ ಎಲ್ಲ ಕೆಡುತ್ತೆ ನೋಡಿ. ಫಸ್ಟ್ ನಾನು ಈ ಥರ ಸಿಪ್ಪೆನೆಲ್ಲ ತೆಗೆದ್ಬಿಡ್ತೀನಿ. ಆ ಸಿಪ್ಪೆನೆಲ್ಲ ತೆಗೆದು ನಾನು ನೀರಿಗೆ ಹಾಕ್ಕೊಂಡು ಚೆನ್ನಾಗಿ ತೊ ಅದರಲ್ಲಿ ಮೇಲ್ಗಡೆ ಎಲ್ಲ ಸ್ವಲ್ಪ ಕಪ್ಪು ಕಪ್ಪು ಇರುತ್ತೆ ನೋಡಿ, ಅದನ್ನೆಲ್ಲ ನೀರಲ್ಲಿ ತೊಳ್ಕೊಂಡು ಬಿಡ್ತೀನಿ. ಮತ್ತು ಈ ಥರ ನೀರಲ್ಲಿ ತೊಳ್ಕೊಳೋದ್ರಿಂದನೂ ಕಣ್ಣೀರು ಬರೋದಿಲ್ಲ. ತುಂಬ ಜನಕ್ಕೆ ಈರುಳ್ಳಿ ಕಟ್ ಮಾಡಬೇಕಾದ್ರೆ ಕಣ್ಣೀರು ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ನೀರಿಗೆ ಹಾಕ್ಕೊಂಡು ಒಂದು ಐದು ನಿಮಿಷ ನೀರಲ್ಲಿ ಬಿಟ್ಬಿಡಬೇಕು. ನೀರಲ್ಲಿ ಬಿಟ್ಟು ಈರುಳ್ಳಿನ ಕಟ್ ಮಾಡೋದ್ರಿಂದ ಕಣ್ಣೀರು ಬರೋದಿಲ್ಲ. ಇದು ಒಂದು ಟಿಪ್ಪು, ಯಾರಾದರೂ ಟ್ರೈ ಮಾಡಿ. ಯಾರಿಗೆ ಈರುಳ್ಳಿ ಕಟ್ ಮಾಡ್ರಿ ಅಂತ ಕೊಟ್ಟರೆ ಸಾಕು, ನಮಗೆ ಕಣ್ಣೀರು ಬರುತ್ತೆ ಬರುತ್ತೆ ಅಂತಿರ್ತಾರೆ ನೋಡಿ. ಟ್ರೈ ಮಾಡಿ ನೋಡಿ. ಇವಾಗ ನಾನಿಲ್ಲಿ ಒಣಕೊಬ್ಬರಿನ ತೊಗೊಂಡಿದ್ದೀನಿ. ಮಸಾಲೆ ಸಾರಿಗೆ ಒಣಕೊಬ್ಬರಿ ಹಾಕಿದರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗಾಗಿ ನಾನಿಲ್ಲಿ ಒಣಕೊಬ್ಬರಿನ ಹಾಕ್ತಾಯಿದ್ದೀನಿ. ಒಣಕೊಬ್ಬರಿ ಇಲ್ಲ ಅಂತಂದವರು ಹಸಿ ಕೊಬ್ಬರಿನೂ ಹಾಕ್ಬೋದು. ನಾನಿಲ್ಲಿ ಒಣಕೊಬ್ಬರಿ ಇತ್ತಂತ ಅಂದ್ಬಿಟ್ಟು ಇಲ್ಲಿ ಒಣಕೊಬ್ಬರಿಯನ್ನು ಹಾಕ್ತಾಯಿದ್ದೀನಿ. ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಇವಾಗ ರುಬ್ಕೊಳ್ಳೋದಕ್ಕೆ ಏನೇನು ಬೇಕಂತ ಅಂದ್ಬಿಟ್ಟು ಒಂದೊಂದಾಗಿ ನಾನು ತೋರಿಸ್ತಾ ಹೋಗ್ತೀನಿ. ಇದಕ್ಕೆ ಕೊಬ್ಬರಿ ಹಾಕಿದ ಮೇಲೆ ಇದಕ್ಕೆ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಪೇಸ್ಟ್ ಇಲ್ಲ ಅಂತಂದವರು ಸ್ವಲ್ಪ ಶುಂಠಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಕೋಬೋದು. ನಾನು ಯಾವಾಗಲೂ ಮನೆಯಲ್ಲಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಮತ್ತು ಇವಾಗ ಧನಿಯಾ ಪೌಡರು ಒಂದು ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ತಾಯಿದ್ದೀನಿ. ಹಾಗೆ ಎರಡು ಸ್ಪೂನಷ್ಟು ನಾನಿಲ್ಲಿ ಅಚ್ಚ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ರೆ ಇದನ್ನ ಒಗ್ಗರಣೆಗೆ ಬೇಕಾದರೂ ಹಾಕ್ಕೊಳ್ಬೋದು ಖಾರದ ಪುಡಿನ. ನಾನಿಲ್ಲಿ ರುಬ್ಬೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಎರಡರಿಂದ ಮೂರಷ್ಟು ಲವಂಗನ ತೊಗೊಂಡಿದ್ದೀನಿ. ಹಾಗೆ ಒಂದು ನಾಲ್ಕು ಕಾಳು ಮೆಣಸನ್ನು ತೊಗೊಂಡಿದ್ದೀನಿ. ಹಾಗೆ ಇದು ಬಂದು ಗಸಗಸೆ. ಆ ಗಸಗಸೆ ಮಸಾಲೆ ಸಾರಿಗೆ ಗಸಗಸೆ ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟನ್ನು ಕೊಡುತ್ತೆ. ಹಾಗೆ ಗಸಗಸೆನ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಈಗ ಅರಿಶಿನ ಪುಡಿ ಸ್ವಲ್ಪ ನಾನಿಲ್ಲಿ ಒಗ್ಗರಣೆಗೂ ಹಾಕ್ತೀನಿ, ಸ್ವಲ್ಪ ರುಬ್ಬೋದಕ್ಕೂ ಹಾಕ್ತೀನಿ, ಕಲ್ಲರು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ನಾನಿಲ್ಲಿ ಒಂದು ಟೊಮೊಟೊ ಹಣ್ಣನ್ನು ರುಬ್ಬೋದಕ್ಕೆ, ಒಂದು ಟೊಮೊಟೊ ರುಬ್ಬೋದಕ್ಕೆ ಇನ್ನೊಂದು ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಮತ್ತು ಒಂದು ಚಿಕ್ಕದು ಈರುಳ್ಳಿನ ರುಬ್ಕೊಳ್ಳೋದಕ್ಕೆ ಹಾಕ್ಕೊಳ್ತೀನಿ.
ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ತುಂಬ ಈಸಿಯಾಗಿ ಮಾಡ್ಬೋದು. ಟ್ರೈ ಮಾಡಿ ನೋಡಿ. ಕಡಲೆಕಾಳು ಬಟಾಣಿ ಕಾಳು ಸಾರು ಅಂತಂದರೆ ವೆರೈಟಿ ವೆರೈಟಿಯಾಗಿ ಮಾಡ್ತಾರೆ. ನಾನಿಲ್ಲಿ ಈಸಿಯಾಗಿ ಈ ಥರ ನಾನು ಯಾವಾಗಲೂ ಜಾಸ್ತಿ ಇದೇ ಥರ ಮಾಡ್ತಾ ಇರ್ತೀನಿ ಸಾಂಬಾರನ್ನು. ಅದು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಆಮೇಲೆ ಈಗ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಸ್ವಲ್ಪ ಹಾಕ್ಕೊಂಡಿನಿ. ಆಮೇಲೆ ನಾನು ಒಗ್ಗರಣೆಗೆ ಕಾಳನ್ನು ಹಾಕ್ತೀನಿ ನೋಡಿ, ಆವಾಗ ಹಾಕ್ಕೊಳ್ತೀನಿ. ಇವಾಗ ಬನ್ನಿ, ಇವಾಗ ನಾನಿಲ್ಲಿ ರುಬ್ಕೊಳ್ತಾ ಇದ್ದೀನಿ. ಇದು ನೀವು ನೋಡ್ತಿದ್ದೀರಲ್ಲ ಮಿಕ್ಸಿ, ಹೊಸ ಮಿಕ್ಸಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ತೊಗೊಂಡಿರೋದು ಪ್ರೀತಿ ಕಂಪ್ನಿದು. ಇದರಲ್ಲಿ ಆಪ್ಷನ್ ಎಲ್ಲ ಇದೆ ಬೇರೆ ಬೇರೆದು. ಅದು ಚಾಪರು ಅಂದರೆ ನಾವು ವೆಜಿಟೇಬಲ್ ಕಟ್ ಮಾಡೋದಕ್ಕೆ ಚಾಪರ್, ಹಾಗೆ ಗೋಧಿ ಹಿಟ್ಟು ಕಲಸೋದಕ್ಕೆ ಅದೆಲ್ಲದೂ ಕೂಡ ಬಂದಿದೆ. ನಾನು ಅಂದರೆ ವಿಡಿಯೋ ಇದೆ, ಅನ್ಬಾಕ್ಸಿಂಗ್ ವಿಡಿಯೋ ಇದೆ, ಶೇರ್ ಮಾಡಿಲ್ಲ. ನೆಕ್ಸ್ಟ್ ಯಾವಾಗಾರ ಶೇರ್ ಮಾಡ್ತೀನಿ. ಇದ್ರದ್ದು ಅನ್ಬಾಕ್ಸಿಂಗ್ ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿ, ಶೇರ್ ಮಾಡ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ವೆಯ್ಟ್ ಮಾಡಿ ಮಾಡಿ ಇದೇ ಥರ ಬೇಕು ನನಗೆ, ಅಂದರೆ ಇದು ತರಕಾರಿ ಕಟ್ ಮಾಡೋದೆಲ್ಲ ಚಾಪರ್ ಅದೆಲ್ಲ ಬೇಕು ಅಂತ ಅಂದ್ಬಿಟ್ಟು, ಮತ್ತು ಜ್ಯೂಸರ್ ಎಲ್ಲ ಕೂಡ ಇದೆ ಇದರಲ್ಲಿ. ನಾನು ಅದೆಲ್ಲ ಬೇಕು ಅಂತಲೇ ಇದನ್ನ ತೊಗೊಂಡಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಮಿಕ್ಸಿ. ನೋಡಿ, ಇವಾಗ ನಾನು ಮಸಾಲನೂ ಕೂಡ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸಣ್ಣದಾಗೆ ರುಬ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಒಂದು ಈರುಳ್ಳಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನೀರಿಗೆ ಹಾಕಿ ಕಟ್ ಮಾಡೋದ್ರಿಂದ ಕಣ್ಣೀರು ಕೂಡ ಬರೋದಿಲ್ಲ. ಒಂದು ಈರುಳ್ಳಿ ಆದರೆ ಸಾಕಾಗುತ್ತೆ, ಒಂದು ಚಿಕ್ಕದೊಂದು ಈರುಳ್ಳಿ ಆದರೆ ಸಾಕಾಗುತ್ತೆ, ಜಾಸ್ತಿ ಏನು ಹಾಕೋ ಅವಶ್ಯಕತೆ ಇಲ್ಲ ಒಗ್ಗರಣೆಗೆ. ಇವಾಗ ಈರುಳ್ಳಿ ಕಟ್ ಮಾಡಿಕೊಂಡು ನಾನು ಇಲ್ಲಿ ಒಂದು ಪ್ಲೇಟಿಗೆ ತೆಗಿತಾ ಇದ್ದೀನಿ. ಈಗ ಆಲೂಗಡ್ಡೆನ ತೊ ಒಂದು ಎರಡು ಆಲೂಗಡ್ಡೆನ ಹಾಕ್ಕೊಳ್ತಾ ಇದ್ದೀನಿ. ನೀವು ಆಲೂಗಡ್ಡೆ ಮೇಲ್ಗಡೆ ಸಿಪ್ಪೆನ ಒಬ್ಬರು ಹಾಗೆ ಹಾಕ್ತಾರೆ, ನನಗದು ಇಷ್ಟ ಆಗಲ್ಲ, ಹಾಗಾಗಿ ಸಿಪ್ಪೆನ ತೆಗಿತಾ ಇದ್ದೀನಿ. ಮೇಲ್ಗಡೆ ಸಿಪ್ಪೆ ತೆಗೆದು ಕಟ್ ಮಾಡಿ ಹಾಕ್ತೀನಿ. ಬೇಕಿದ್ರೆ ಹಾಗೆ ಕೂಡ ಹಾಕು, ಸಿಪ್ಪೆ ಸಮೇತನೂ ಹಾಕ್ಬೋದು. ನಾನಿಲ್ಲಿ ಸಿಪ್ಪೆನ ತೆಗೆದು ಹಾಕ್ತೀನಿ. ಮತ್ತು ನೀವು ಆಲೂಗಡ್ಡೆ ಇಲ್ಲ ಅಂತಂದವರು ಗಡ್ಡೆ ಕೋಸು ಬರುತ್ತೆ ನೋಡಿ, ಅಂದರೆ ನಾವೇನು ನವಿಲು ಕೋಸು ಅಂತ ಅಂತೀವಿ ನೋಡಿ, ನವಿಲು ಕೋಸು ಹಾಕ್ಬೋದು, ಹಾಗೆ ಬದನೆಕಾಯಿ ಹಾಕ್ಬೋದು, ತರಕಾರಿ ಏನಾದರೂ ಇದ್ದರೆ ಹೀರೆಕಾಯಿ ಹಾಕ್ಬೋದು. ನಾನಿಲ್ಲಿ ಆಲೂಗಡ್ಡೆ ಜಾಸ್ತಿ ನಾನು ಆಲೂಗಡ್ಡೆನೇ ಹಾಕ್ತಾ ಇರ್ತೀನಿ, ನೀವು ನೋಡಿರ್ತೀರ. ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಮಸಾಲೆ ಸಾರಿಗೆ ಅಂದರೆ ಆಲೂಗಡ್ಡೆ ಹಾಕಿದ್ರೇ ಒಂದು ಕಾಂಬಿನೇಷನ್ನೆಲ್ಲ. ಹಾಗಾಗಿ ಈಗ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆ ಇಲ್ಲ ಅಂತಂದರೆ ನಾನು ಹೇಳ್ದಾಗೆ ಬದನೆಕಾಯಿ ಹಾಕ್ಬೋದು, ಹಾಗೆ ಹೀರೆಕಾಯಿ ಹಾಕ್ಬೋದು, ನವಿಲು ಕೋಸು ಹಾಕ್ಬೋದು, ಯಾವ್ದು ಬೇಕಾದ್ರೂ ಹಾಕ್ಬೋದು. ಸೇಮ್ ನಾವು ನಾನ್ ವೆಜ್ ತಿನ್ನೋರಿಗೆ ಗೊತ್ತಿರುತ್ತೆ, ಸೇಮ್ ನಾನ್ ವೆಜ್ ಟೇಸ್ಟೇ ಬರುತ್ತೆ. ಇವಾಗ ನೋಡಿ, ನಾನು ಏನು ಕಡಲೆಕಾಳು ಬಟಾಣಿಕಾಳು ತೊಳೆದು ನೀರು ಹಾಕಿಟ್ಟಿದ್ದೆ ನೋಡಿ, ಈಗ ಅದನ್ನು ಅದರೊಳಗೆ ಆಲೂಗಡ್ಡೆನ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇಲ್ಲಿ ಒಗ್ಗರಣೆಗೆ ಒಂದು ಏನು ಒಂದು ಈರುಳ್ಳಿ ತೊಗೊಂಡಿದ್ದೆ ಒಗ್ಗರಣೆಗೆ, ಹಾಗೆ ಒಂದು ಟೊಮೊಟೊ ಹಣ್ಣು, ಅಂದರೆ ರುಬ್ಬೋದಕ್ಕೆ ಒಂದು ಹಾಕಿದ್ದೀನಿ. ಇವಾಗ ನಾನಿಲ್ಲಿ ಆ ಒಗ್ಗರಣೆಗೆ ಒಂದು ಟೊಮೊಟೊ ಹಣ್ಣನ್ನು ಹಾಕ್ತಾಯಿದ್ದೀನಿ.
ನೋಡಿ, ನಾವು ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಾವು ಆರಾಮಾಗಿ ಅರ್ಧ ಗಂಟೆನಲ್ಲಿ ಅಡುಗೆನ ಮಾಡ್ಬೋದು. ಈಗ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾಗಿದೆ. ಇವಾಗ ಒಗ್ಗರಣೆಗೆ ಹಾಕ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ ಒಗ್ಗರಣೆಗೆ ನಾನು ಇಲ್ಲಿ ಕುಕ್ಕರನ್ನು ತೊಗೊಂಡಿದ್ದೀನಿ. ಪಾತ್ರೆಯಲ್ಲಿ ತುಂಬ ಹೊತ್ತು ತೊಗೊಳುತ್ತೆ. ಕುಕ್ಕರಲ್ಲಾದರೆ ಒಂದು ಮೂರು ವಿಸಿಲ್ ಕೂಗಿಸ್ಕೊಂಡ್ಬಿಟ್ರೆ ಸಾಕು, ಅದು ತುಂಬ ಚೆನ್ನಾಗಿ ಬೆಂದಿರುತ್ತೆ. ಇವಾಗ ನಾನಿಲ್ಲಿ ಒಗ್ಗರಣೆಗೆ ಶೇಂಗಾ ಎಣ್ಣೆನ ಹಾಕಿದ್ದೀನಿ. ಶೇಂಗಾ ಎಣ್ಣೆ ಹಾಕಿದ ಮೇಲೆ ತುಂಬ ಚೆನ್ನಾಗಿರುತ್ತೆ ಶೇಂಗಾ ಎಣ್ಣೆ. ನಾನಂತೂ ತುಂಬ ದಿನದಿಂದ ಇದನ್ನೇ ಯೂಸ್ ಮಾಡ್ತಿರೋದು, ಗಾಣದ ಎಣ್ಣೆನ. ಈಗ ಎಣ್ಣೆ ಕಾದ್ಮೇಲೆ ನಾನಿಲ್ಲಿ ಈರುಳ್ಳಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊ ಅಂದರೆ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಈರುಳ್ಳಿ ಫ್ರೈ ಆದಮೇಲೆ ನಾನಿಲ್ಲಿ ಏನು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಆ ಟೊಮೊಟೊ ಹಣ್ಣನ್ನು ಹಾಕ್ಕೊಂಡು ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಇದೊಂದು ಸ್ವಲ್ಪ ಬೇಯಲಿ. ಟೊಮೊಟೊ ಬೆಂದಾದಮೇಲೆ ನಾವೇನು ಕಡಲೆಕಾಳು ನೆನೆಸಿಟ್ಕೊಂಡಿದ್ವಿ ನೋಡಿ, ಕಡಲೆಕಾಳು ಮತ್ತು ಬಟಾಣಿಕಾಳು, ಆಲೂಗಡ್ಡೆ ಇವು ಮೂರು ಕೂಡ ನಾನಿಲ್ಲಿ ಒಂದೇ ಸಲ ಸೇರಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಈ ಥರ ಮಾಡೋದ್ರಿಂದ ಬೇಗನೆ ಆಗುತ್ತೆ ಸಾಂಬಾರು, ಹಾಗಾಗಿ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿ ಆಗುತ್ತೆ. ನಾವು ಈಗ ಇದು ಹಸಿ ವಾಸನೆ ಎಲ್ಲ ಹೋಗಬೇಕು, ಏನು ಎಣ್ಣೆಯಲ್ಲಿ ಹಸಿ ವಾಸನೆ ಎಲ್ಲ ಹೋದರೆ ಟೇಸ್ಟ್ ಕೂಡ ಚೆನ್ನಾಗಿ ಆಗುತ್ತೆ. ಈಗ ಸ್ವಲ್ಪ ಇದಕ್ಕೆ ಉಪ್ಪನ್ನು ಹಾಕ್ಕೊಳ್ತೀನಿ. ಆ ಉಪ್ಪು ಹಾಕೋದ್ರಿಂದ ಅದರಲ್ಲಿ ನೀರಿನ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ನಾನು ರುಬ್ಬೋದಕ್ಕೂ ಕೂಡ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡಿದ್ದೆ. ಇವಾಗ ಇಲ್ಲಿ ಒಗ್ಗರಣೆಗೂ ಕೂಡ ನಾನಿಲ್ಲಿ ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಮತ್ತು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಬೇಕಾದರೆ ನೋಡಿ ಉಪ್ಪನ್ನು ಹಾಕ್ಕೊಳ್ಬೋದು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ನೀರೆಲ್ಲ ಅದರಲ್ಲೇ ಡ್ರೈ ಆಗಬೇಕು. ಉಪ್ಪು ಹಾಕಿರ್ತೀವಿ ನೋಡಿ, ಅದು ಕರಗುತ್ತೆ. ಅದು ಆಲೂಗಡ್ಡೆದು ಮತ್ತು ಕಾಳಿಂದೆಲ್ಲ ನೀರು ಬಿಟ್ಕೊಂಡು ಅದು ಡ್ರೈ ಆಗಬೇಕು. ಹಸಿ ವಾಸನೆ ಎಲ್ಲ ಹೋಗಬೇಕು. ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಟ್ರೆ ಆಯಿತು. ಈಗ ನಾನಿಲ್ಲಿ ಆ ಮಸಾಲ ನಾವೇನು ರುಬ್ಕೊಂಡಿದ್ವಿ ನೋಡಿ, ಆ ಮಸಾಲಾನ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಈ ಥರ ಮಸಾಲ ಹಾಕಿದಾಗ ಗಟ್ಟಿ ಮಸಾಲನೇ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಅದು ಹಸಿ ವಾಸನೆ ಎಲ್ಲ ಹೋಗಬೇಕು ಮಸಾಲದು. ಆ ಥರ ನಾವಿಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಆಮೇಲೆ ನಮಗೆ ನೀರು ಎಷ್ಟು ಬೇಕಷ್ಟು ನಾವು ನೀರನ್ನು ಹಾಕ್ಕೊಂಡು, ನಾವೇನು ಜಾರಲ್ಲೇ ಇರುತ್ತೆ ನೋಡಿ, ನಾವೆಲ್ಲ ಜ ಅಂದರೆ ಜಾರು ತೊಳೆದು ಹಾಕ್ತೀವಿ ನೋಡಿ, ಅದರಲ್ಲೇ ಸರಿಯಾಗುತ್ತೆ ನೀರು. ನೋಡಿ, ಈ ಥರ ಕುದಿಬೇಕು. ಚೆನ್ನಾಗಿ ಕುದ್ರೆ ನಮಗೆ ಕಲ್ಲರ್ ಚೇಂಜ್ ಆಗ್ತಾ ಬರುತ್ತೆ. ಅದು ಹಸಿ ವಾಸನೆ ಹೋಗುವಾಗ ಕಲ್ಲರೆಲ್ಲ ಚೇಂಜ್ ಆಗ್ತಾ ಬರುತ್ತೆ. ಆವಾಗ ನಾವು ನಮಗೆ ನೀರನ್ನು ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಂಡು ಕುಕ್ಕರ್ ಅಂದರೆ ಮುಚ್ಚಳನ ಮುಚ್ಚಿ ಒಂದು ಮೂರು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ.
ಇವಾಗ ಉಪ್ಪು ಏನಾದರೂ ಖಾರ ಏನಾದರೂ ಕಮ್ಮಿ ಇತ್ತು ಅಂದರೆ ನೀವು ಸ್ವಲ್ಪ ಖಾರದ ಪುಡಿ ಮತ್ತು ಉಪ್ಪನ್ನು ಸೇರಿಸ್ಕೊಳ್ಬೋದು. ನಾನಿಲ್ಲಿ ಏನೂ ಕೂಡ ಹಾಕ್ತಾಯಿಲ್ಲ, ಸರಿ ಇದೆ ಉಪ್ಪು ಮತ್ತು ಖಾರದ ಪುಡಿ ಎಲ್ಲ, ಅಂದರೆ ಖಾರ ಎಲ್ಲ ಸರಿ ಇದೆ. ಇವಾಗ ಕುಕ್ಕರ್ ಮುಚ್ಚಳನ ಮುಚ್ಚಿ ಒಂದು ಮೂರು ವಿಸಿಲಷ್ಟು ನಾನಿಲ್ಲಿ ಬರ್ಸ್ಕೊಳ್ತೀನಿ. ಮೂರು ವಿಸಿಲ್ ಬಂದರೆ ಸಾಕಾಗುತ್ತೆ. ಒಂದು ಸೈಡು ಸಾರಿಗೆ ಇಟ್ಕೊಂಡಿದ್ದೀನಿ, ಇನ್ನೊಂದು ಸೈಡು ಅನ್ನಕ್ಕೂ ಕೂಡ ಇಟ್ಕೊಂಡಿದ್ದೀನಿ. ನಾನು ಇವಾಗ ಏನು ಒಗ್ಗರಣೆ ಹಾಕಿದ್ದೆ ನೋಡಿ, ಅದೆಲ್ಲ ಸ್ಟವ್ ಮೇಲೆಲ್ಲ ಸಿಡಿದಿರುತ್ತೆ. ಇವಾಗ ಅದನ್ನು ಸ್ವಲ್ಪ ಒರೆಸ್ಕೊಳ್ತಾ ಇದ್ದೀನಿ. ಅಂದರೆ ಒಗ್ಗರಣೆ ಹಾಕುವಾಗೆಲ್ಲ ಸಿಡಿಯುತ್ತೆ ನೋಡಿ, ಅವಾಗವಾಗ ಈ ಥರ ಒರೆಸ್ಕೊಂಡ್ಬಿಟ್ರೆ ಸ್ಟವ್ ಕೂಡ ಕ್ಲೀನಾಗೇ ಇರುತ್ತೆ. ಬನ್ನಿ, ಇವಾಗ ಸಾರು ಕೂಡ ರೆಡಿಯಾಗಿದೆ. ಅಷ್ಟರಲ್ಲಿ ನಾನು ಈ ಕಡೆ ಅದು ಕುಕ್ಕರ್ ತಣ್ಣಗಾಗೋದ್ರೊಳಗೆ ನಾನಿಲ್ಲಿ ಮುದ್ದೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ ಮುದ್ದೆ ಮಾಡೋದಕ್ಕೆ ತುಂಬ ಜನಕ್ಕೆ ಬರಲ್ಲ, ನನ್ನ ಫ್ರೆಂಡ್ಸ್ ಎಲ್ಲ ಅಂತಿರ್ತಾರೆ ನಮಗೆ ರಾಗಿ ಮುದ್ದೆ ಮಾಡೋದಕ್ಕೆ ಬರಲ್ಲ ಅಂತ ಅಂದ್ಬಿಟ್ಟು. ಹಾಗಾಗಿ ಈಸಿ ಆಗಲಿ ಅಂತ ಅಂದ್ಬಿಟ್ಟು ಶೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಎರಡೂವರೆ ಕಪ್ಪಷ್ಟು ನಾನು ನೀರನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ಮಾಡ್ತಾ ಇರೋದು ಎರಡು ಮುದ್ದೆ, ಎರಡು ಮುದ್ದೆ ಮಾಡ್ತಾಯಿದ್ದೀನಿ. ಹಾಗಾಗಿ ಎರಡೂವರೆ ಕಪ್ಪಷ್ಟು ನಾನು ನೀರನ್ನು ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ನಾನಿಲ್ಲಿ ಅನ್ನ ಮಿಕ್ಕಿತ್ತು, ಸ್ವಲ್ಪ ಅನ್ನನ ಹಾಕ್ತಾಯಿದ್ದೀನಿ. ಅನ್ನ ಇಲ್ಲ ಅಂತಂದವರು ರವೆ ರವೆ ಹಾಕ್ತಾರೆ, ಅಂದರೆ ಗಂಟಾಗಬಾರ್ದು, ಮುದ್ದೆ ಮಾಡೋದಕ್ಕೆ ಬರಲ್ಲ ನೋಡಿ ಅಂಥವ್ರು ಈ ಥರ ಮೆಥಡನ್ನು ಫಾಲೋ ಮಾಡಿ ಅನ್ನ ಹಾಕಿಬಿಟ್ಟು ಇವಾಗ ಸ್ವಲ್ಪ ನಾನಿಲ್ಲಿ ರಾಗಿ ಹಿಟ್ಟನ್ನು ಮೇಲ್ಗಡೆ ಹಾಕ್ತಾಯಿದ್ದೀನಿ. ಹಾಕೋದ್ರಿಂದ ಬೇಗ ಉಕ್ಕು ಬರುತ್ತೆ, ಕುದಿ ಬರುತ್ತೆ ಅದು. ಅಂದರೆ ಅನ್ನ ಇಲ್ಲ ಅಂತಂದರೆ ರವೆ ಬೇಕಾದರೂ ಹಾಕ್ತಾರೆ, ಉಪ್ಪಿಟ್ಟಿನ ರವೆ ಬರುತ್ತೆ ನೋಡಿ, ಆ ರವೆ ಹಾಕ್ತಾರೆ, ಮತ್ತು ಅಕ್ಕಿ ನುಚ್ಚನ್ನು ಹಾಕ್ತಾರೆ, ಇಲ್ಲ ಅಕ್ಕಿ ಇತ್ತು ಅಕ್ಕಿ ಕೂಡ ಹಾಕ್ತಾರೆ. ನಾನಿಲ್ಲಿ ಅನ್ನ ಇತ್ತು ಅಂತ ಅಂದ್ಬಿಟ್ಟು ಅನ್ನ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ಹಾಗೆ ನಾನು ಡೈರೆಕ್ಟಾಗಿ ಹಾಗೆ ಮಾಡ್ತೀನಿ. ಇವಾಗ ನೋಡಿ ಕುದಿ ಬಂದಮೇಲೆ ನಾನಿಲ್ಲಿ ನನಗೆ ಮೆಥಡ್ ಗೊತ್ತಾಗುತ್ತೆ, ಅಕ್ಕಿ ಅಂದರೆ ಹಿಟ್ಟು ಹಾಕೋದು, ಅನ್ನ ಬೇರೆ ಹಾಕಿರ್ತೀವಿ ಅಲ್ವಾ, ಹಾಗಾಗಿ ಸ್ವಲ್ಪ ನಾನು ಹಿಟ್ಟನ್ನು ಕಮ್ಮಿ ಮಾಡಿದ್ದೀನಿ. ನೀವಿಲ್ಲಿ ನಿಮಗೆ ಅಳತೆ ಅಂತ ಅಂದರೆ ಇವಾಗ ಎರಡು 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 ಮುದ್ದೆ ಮಾಡಬೇಕಂದ್ರೆ ಈಗ ಎರಡು ಕಪ್ ನೀರನ್ನು ಹಾಕಿರ್ತೀರಿ ನೋಡಿ, ನೀವು ಒಂದೂವರೆ ಕಪ್ಪಷ್ಟು ನೀವು ರಾಗಿ ಹಿಟ್ಟನ್ನು ಹಾಕಬೇಕಾಗುತ್ತೆ. ನೋಡಿ ಇದೇ ಮೆಥಡ್. ಇವಾಗ ನಾನು ಇಲ್ಲೇನು ಅರ್ಧ ಕಪ್ ನೀರು ಹಾಕಿದ್ದೆ ನೋಡಿ, ಆ ನೀರನ್ನು ನಾನು ತೆಗಿತಾ ಇದ್ದೀನಿ. ಒಂದು ಮುಕ್ಕಾಲು ಕಪ್ಪಷ್ಟು ನೀರನ್ನು ತೆಗಿತಾ ಇದ್ದೀನಿ. ನಮಗೆ ನಾವು ಮುದ್ದೆ ಅಂದರೆ ಅದು ನಾವು ಮಿಕ್ಸ್ ಮಾಡ್ಕೊಳ್ತೀವಿ ನೋಡಿ, ತೆಳು ಆಯ್ತಂದರೆ ಗಂಟಾಗ್ಬಿಡುತ್ತೆ. ಆ ಗಟ್ಟಿ ಆದರೆ ನಾವೇನು ತೆಗ್ದೀವಿ ನೋಡಿ ಅದೇ ನೀರನ್ನೇ ಹಾಕ್ಬೋದು. ತೆಳು ಆಯ್ತಂತಂದರೆ ಮತ್ತೆ ಗಂಟಾಗ್ಬಿಡುತ್ತೆ. ಹಾಗಾಗಿ ಮುದ್ದೆ ಸ್ವಲ್ಪ ಕಮ್ಮಿ ಆದರೂ ಪರವಾಗಿಲ್ಲ, ಆ ಇದಕ್ಕಾಗಿ ಸ್ವಲ್ಪ ನಾನು ನೀರನ್ನು ತೆಗ್ದಿದ್ದೀನಿ. ಇದು ಮುದ್ದೆ ಮಾಡೋರಿಗೆ ಒಂದು ಒಳ್ಳೆ ಅಂದರೆ ಬೆಸ್ಟು ಟಿಪ್ಸ್ ಅಂತ ಅಂದ್ಕೊಳ್ಳಿ. ಇವಾಗ ನೋಡಿ ಆ ಮುದ್ದೆ ಕುದೀತಾ ಇದೆ, ಚೆನ್ನಾಗಿ ಕುದಿಬೇಕು, ಆವಾಗ ನಮಗೆ ಮುದ್ದೆ ಚೆನ್ನಾಗಿ ಬೆಂದಿರುತ್ತೆ. ಇವಾಗ ನಾನಿಲ್ಲಿ ಸಣ್ಣ ಉರಿ ಇಟ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಆ ಉಪ್ಪು ಹಾಕೋದ್ರಿಂದ ಗಂಟು ಕೂಡ ಹೊಡೆಯುತ್ತೆ, ಹಾಗಾಗಿ ನಾನಿಲ್ಲಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಊಟ ಮಾಡಬೇಕಾದ್ರೆ ಟೇಸ್ಟ್ ಇರುತ್ತೆ, ಹಾಗಾಗಿ ಇವಾಗ ನಾನು ಸಣ್ಣ ಉರಿ ಇಟ್ಕೊಂಡಿನಿ, ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ನಾನಿಲ್ಲಿ ಎರಡು ಮುದ್ದೆ ಎಲ್ಲ ಮಾಡ್ತಿರೋದು, ಹಾಗಾಗಿ ನಾನಿಲ್ಲಿ ಸ್ಪೂನಲ್ಲಿ ಒಂದು ದೊಡ್ಡ ಸ್ಪೂನ್ ಇರುತ್ತೆ ನೋಡಿ, ಅದರಲ್ಲಿ ನಾನಿಲ್ಲಿ ಮುದ್ದೆನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡೋಕ್ಕೆ ಬರಲ್ಲ ಅಂತ ಅಂದವರು ನೀವು ಮುದ್ದೆ ಕೋಲಲ್ಲಿ ಬೇಕಾದರೆ ನೀವು ಮಾಡ್ಕೊಳ್ಬೋದು. ನನ್ನ ಹತ್ರನೂ ಮುದ್ದೆ ಕೋಲಿದೆ, ಅಂದರೆ ಎರಡು ಮುದ್ದೆ ಎಲ್ಲ, ಹಾಗಾಗಿ ನಾನು ಇದರಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದು ಗಂಟೆಲ್ಲ ಇರುತ್ತೆ ನೋಡಿ, ಆ ಗಂಟೆಲ್ಲ ನಾವು ಅನ್ನ ಹಾಕಿರೋದ್ರಿಂದ ಗಂಟಾಗೋದಿಲ್ಲ. ಅನ್ನ ಹಾಕಿಲ್ಲ ಫಸ್ಟ್ ಟೈಮ್ ಮಾಡೋರು ಅಂತ ಅಂದರೆ ಈ ಥರ ಸ್ವಲ್ಪ ಅನ್ನ ಹಾಕಿ, ಇಲ್ಲಾಂದರೆ ಉಪ್ಪಿಟ್ಟಿನ ರವೆ ಬರುತ್ತೆ ನೋಡಿ, ಆ ರವೆನ ಹಾಕಿ ನೀವು ಮಾಡ್ಬೋದು. ನೋಡಿ, ಇವಾಗ ನಾನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆವಾಗ ಮುದ್ದೆ ಕೂಡ ಚೆನ್ನಾಗಿ ಬೇಯುತ್ತೆ. ಮತ್ತು ತುಪ್ಪ ಹಾಕ್ತಾರೆ, ಕೆಲವೊಬ್ಬರು ತುಪ್ಪ ಹಾಕ್ತಾರೆ, ಕೆಲವೊಬ್ಬರು ಎಣ್ಣೆನ ಹಾಕ್ತಾರೆ. ನಾನು ತುಪ್ಪ ಒಂದೊಂದು ಸಲ ತುಪ್ಪ ಹಾಕ್ತೀನಿ, ಇವತ್ತೇನು ಕೂಡ ಹಾಕ್ತಾಯಿಲ್ಲ. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಒಂದು ಒಂದೆರಡು ಮೂರು ನಿಮಿಷ ಈ ಥರ ಮುಚ್ಚಳನ ಮುಚ್ಚಿದ್ರೆ ಆ ಮುದ್ದೆ ಕೂಡ ಚೆನ್ನಾಗಿ ಬೇಯುತ್ತೆ. ನೋಡಿ, ನಮಗೆ ಈ ಥರ ನಾವೀಗ ಮುಟ್ಟಿದರೆ ನಮಗೆ ಅಂಟಬಾರ್ದು ಕೈಗೆ, ಅಂಟಿದ್ರೆ ಮುದ್ದೆ ಬೆಂದಿಲ್ಲ ಅಂತ. ಈ ಥರ ಅಂಟಿಲ್ಲ ಅಂತ ಅಂದರೆ ಮುದ್ದೆ ಚೆನ್ನಾಗಿ ಬೆಂದಿದೆ ಅಂತ ಅಂದ್ಬಿಟ್ಟು ಇವಾಗ ಇನ್ನೊಂದು ಸಲ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಆ ಮುದ್ದೆ ಕಟ್ಟಿದ್ರೆ ಮುದ್ದೆ ರೆಡಿ ಆಯಿತು. ನೋಡಿ, ಇವಾಗ ಮುದ್ದೆ ಎಲ್ಲ ಚೆನ್ನಾಗಿ ಬೆಂದಾಗಿದೆ. ಇವಾಗ ನಾನಿಲ್ಲಿ ಮುದ್ದೆನ ಕಟ್ಕೊಳ್ತಾ ಇದ್ದೀನಿ. ಈ ಥರ ಒಂದು ಸ್ಪೂನ್ ಥರ ಬರುತ್ತೆ. ಇವಾಗ ಎಲ್ಲ ಎಲ್ಲ ಕಡೆಯೂ ಸಿಗುತ್ತೆ ಪಾತ್ರೆ ಅಂಗಡಿಗಳಲ್ಲಿ. ಈ ಥರ ಒಂದು ಏನಂತಾರೆ, ನಮ್ಮ ಮುದ್ದೆ ಕಟ್ಟೋದಂತ ಅಂತಾರೆ ನಮ್ಮ ಕಡೆ, ಒಂದೊಂದು ಕಡೆ ಏನಂತಾರೆ ಗೊತ್ತಿಲ್ಲ. ಇದರಲ್ಲಿ ನಾನಿಲ್ಲಿ ಕಟ್ಕೊಳ್ತಾ ಇದ್ದೀನಿ. ಈ ಥರ ನೋಡಿ, ಬಿಸಿ ಬಿಸಿ ಇರುವಾಗಲೇ ಮುದ್ದೆ ಕಟ್ಕೊಂಡು ಊಟ ಮಾಡೋದಕ್ಕೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಮಸಾಲೆ ಸಾರಂತೂ ತುಂಬ ಟೇಸ್ಟಿಯಾಗಿತ್ತು. ಈ ಥರ ಟ್ರೈ ಮಾಡಿ ನೋಡಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಮುದ್ದೆನ ಕಟ್ಬೋದು ಅಂತ ಅಂದ್ಬಿಟ್ಟು. ಈಸಿಯಾಗಿ ಮುದ್ದೆ ಮಾಡೋದಕ್ಕೆ ಬರಲ್ಲ ಅಂತಂದವ್ರು ಈಸಿಯಾಗಿ ಮುದ್ದೆನ ಮಾಡ್ಬೋದು. ನನ್ನ ಫ್ರೆಂಡ್ಸು ಸಾಕಷ್ಟು ಜನ ಅಂತ ಇರ್ತಾರೆ, ಯಾಕಂದರೆ ನಮ್ಮೂರಲ್ಲಿ ಜಾಸ್ತಿ ಜೋಳದ ಮುದ್ದೆನ ಮಾಡ್ತಾರೆ, ರಾಗಿ ಮುದ್ದೆ ಕಮ್ಮಿ ಮಾಡೋದು. ರಾಗಿ ಮುದ್ದೆ ಕೆಲವೊಬ್ಬರಿಗೆ ಮಾಡೋಕ್ಕೆ ಬರೋದಿಲ್ಲ. ನೋಡಿ, ಇವಾಗ ಮುದ್ದೆ ಕೂಡ ರೆಡಿ ಆಯಿತು. ಹಾಗೆ ಸಾರು ಕೂಡ ಅಷ್ಟರಲ್ಲಿ ತಣ್ಣಗಾಗಿದೆ. ಇವಾಗ ನಾನಿಲ್ಲಿ ನಿಮಗೆ ತೆಗೆದು ತೋರಿಸ್ತೀನಿ ನೋಡಿ. ಕಲ್ಲರ್ ನೋಡಿ ಎಷ್ಟು ಚೆನ್ನಾಗಿ ಕಲ್ಲರ್ ಕಾಣ್ತಿದೆ. ಈ ಥರ ಕಲ್ಲರ್ ಕಲರ್ ಬಿಟ್ಕೋಬೇಕು ಸಾರು, ಆವಾಗ ತುಂಬ ಟೇಸ್ಟಿಯಾಗಿರುತ್ತೆ ಸಾರು. ಅಂದರೆ ಮೇಲ್ಗಡೆ ಎಣ್ಣೆ ಎಲ್ಲ ಬಿಟ್ಕೊಂಡಿರುತ್ತೆ ನೋಡಿ, ಟೇಸ್ಟಿಯಾಗಿರುತ್ತೆ ಸಾರು. ಇವಾಗ ಸ್ವಲ್ಪ ಗಟ್ಟಿಯಾಗಿದೆ, ಇದನ್ನ ನಾನು ಸ್ವಲ್ಪ ನೀರು ಹಾಕ್ಕೊಂಡು ತೆಳು ಮಾಡ್ಕೊಳ್ತೀನಿ. ಮುದ್ದೆಗೆ ಸ್ವಲ್ಪ ತೆಳು ಇದ್ರೇ ಚೆನ್ನಾಗಿ. ಚಪಾತಿ ನಮ್ಮ ಚಪಾತಿ ಜೊತೆ ತಿನ್ಬೋದು, ಹಾಗೆ ದೋಸೆ ಜೊತೆಗೂ ತುಂಬ ಚೆನ್ನಾಗಿರುತ್ತೆ. ನಾನು ನಿನ್ನೆ ನೀರು ದೋಸೆ ರೆಸಿಪಿ ತೋರಿಸ್ದೆ ನೋಡಿ, ಆ ನೀರು ದೋಸೆಗೂ ಕೂಡ ಚೆನ್ನಾಗಿರುತ್ತೆ ಈ ಸಾರು. ನೋಡಿ, ಇವಾಗ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ತೆಳುನ ಮಾಡ್ಕೊಂಡಿದ್ದೆ. ನಿಮಗೆ ನೋಡ್ತಾ ಇದ್ದರೆ ಗೊತ್ತಾಗ್ತಾ ಇರ್ಬೋದು ಕಲ್ಲರ್ ನೋಡಿ ಎಷ್ಟು ಚೆನ್ನಾಗಿ ಕಲ್ಲರ್ ಕಾಣ್ತಾಯಿದೆ ಅಂತ ಅಂದ್ಬಿಟ್ಟು.
ಟ್ರೈ ಮಾಡಿ ನೋಡಿ, ತುಂಬ ಈಸಿಯಾಗಿದೆ ಸಾಂಬಾರು ಮಾಡೋದು. ಯಾಕಂದರೆ ಒಬ್ಬೊಬ್ಬರಿಗೆ ಮಾಡೋದಕ್ಕೆ ಒಂದೊಂದು ಕಡೆ ಒಂದೊಂದು ಟೇಸ್ಟ್ ಇರುತ್ತೆ ನೋಡಿ. ರಸಮ್ ನಿನ್ನೆ ರಸಮ್ ಮಾಡಿದ್ದೆ, ರಸಮ್ ಇದೆ. ಮಸಾಲೆ ಸಾರು ತಿಂದಮೇಲೆ ರಸಮ್ ಇರಬೇಕಲ್ವ, ಅಂದರೆ ಗ್ಯಾಸ್ಟ್ರಿಕ್, ಒಬ್ರಿಗೆ ಗ್ಯಾಸ್ಟ್ರಿಕ್ ಆಗ್ತಾಯಿರುತ್ತೆ. ರಸಮ್ ನಿನ್ನೆ ಮಾಡಿದ್ದೆ, ರಸಮ್ ಇತ್ತು. ಹಾಗೆ ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದೆ. ನನಗೆ ರಾತ್ರಿ ಊಟಕ್ಕೆ ಉಪ್ಪಿಟ್ಟಿದೆ, ನನ್ನ ಡಯಟ್ ಫುಡ್ಡು. ಬನ್ನಿ ಇವಾಗ ಬಿಸಿ ಬಿಸಿ ಮುದ್ದೆ ಮತ್ತು ಸಾರು ಊಟ ಮಾಡೋಣ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಎರಡು ರೆಸಿಪಿ ನೀವೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ತಿದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಏನಾದರೂ ಡೌಟ್ ಇತ್ತಂತಂದರೆ ಕಮೆಂಟ್ ಮಾಡಿ. ಇನ್ನೊಂದು ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.